Namaskaram. ಎಲ್ಲ ವೀಕ್ಷಕರಿಗೂ ಮಹಾಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಇಂದಿನ ವಿಷಯ ಬಂದ್ಬಿಟ್ಟು, ಬದುಕಿನಲ್ಲಿ ನಾವು ಯಶಸ್ವಿ ಆಗಬೇಕು ಅಂತ ಅನ್ನೋದಾದರೆ ಪದಗಳ ಮೂಲಕ ಅಥವಾ ನಾವು ಮಾತನಾಡುವ ಮೂಲಕ ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಬಹುದಾ? ಖಂಡಿತ ವೀಕ್ಷಕರೇ, ನೀವು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಬಹುದು. ಆದರೆ ಈಗಿನ ಎಲ್ಲ ಪರಿಸ್ಥಿತಿಗಳನ್ನು ನೋಡೋದಾದರೆ ಎಲ್ಲರಿಗೂ ಆಸೆ ಇದೆ, ನನ್ನ ಜೀವನದಲ್ಲಿ ಯಶಸ್ಸಾಗಬೇಕು, ನಾನು ಲಾಭವನ್ನು ಗಳಿಸಬೇಕು ಮಾಡ್ತಾ ಇರುವಂತಹ ವ್ಯವಹಾರದಲ್ಲಿ, ಅಥವಾ ನಾನೆಲ್ಲೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ನೋದಾದರೆ ಅಲ್ಲಿ ನಮಗೆ ಯಶಸ್ಸು ಸಿಗಬೇಕು ಅಂತ ಆಸೆ ಪಡ್ತೀವಿ. ಯಶಸ್ಸು ಸಿಗಬೇಕು, ಹೌದು. ಯಶಸ್ಸಿಗೆ ಏನು ಮಾಡಬೇಕು ಅದು ಮುಖ್ಯ. ನಾನಿವತ್ತು ನಿಮಗೆ ಹೇಳಕ್ಕೆ ಬಂದಿರೋದು ತುಂಬ ಸಿಂಪಲ್ ಆಗಿರುವಂಥ ಕೆಲವು ಪದಗಳನ್ನು ನೀವು ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಜೀವನದಲ್ಲಿ ತುಂಬಾ ಚೇಂಜಸ್ನ ನೀವು ಕಾಣಬಹುದು. ಯಶಸ್ಸನ್ನು ಸಹ ಕಂಡಿರೋರುಂಟು, ಆದರೆ ಅದಕ್ಕೆ ನಂಬಿಕೆ ಅನ್ನೋದು ಅದೇ ಥರ 100% ಇರಬೇಕಾಗುತ್ತೆ. ನನ್ನ ಜೀವನದಲ್ಲಿ ಯಶಸ್ಸಾಗಬೇಕು, ನಾನು ಲಾಭವನ್ನು ಗಳಿಸಬೇಕು ಮಾಡ್ತಾ ಇರುವಂತಹ ವ್ಯವಹಾರದಲ್ಲಿ, ಅಥವಾ ನಾನೆಲ್ಲೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ನೋದಾದರೆ ಅಲ್ಲಿ ನಮಗೆ ಯಶಸ್ಸು ಸಿಗಬೇಕು ಅಂತ ಆಸೆ ಪಡ್ತೀವಿ. ಯಶಸ್ಸು ಸಿಗಬೇಕು, ಹೌದು. ಯಶಸ್ಸಿಗೆ ಏನು ಮಾಡಬೇಕು ಅದು ಮುಖ್ಯ. ನಾನಿವತ್ತು ನಿಮಗೆ ಹೇಳಕ್ಕೆ ಬಂದಿರೋದು ತುಂಬ ಸಿಂಪಲ್ ಆಗಿರುವಂಥ ಕೆಲವು ಪದಗಳನ್ನು ನೀವು ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಜೀವನದಲ್ಲಿ ತುಂಬಾ ಚೇಂಜಸ್ನ ನೀವು ಕಾಣಬಹುದು. ಯಶಸ್ಸನ್ನು ಸಹ ಕಂಡಿರೋರುಂಟು, ಆದರೆ ಅದಕ್ಕೆ ನಂಬಿಕೆ ಅನ್ನೋದು ಅದೇ ಥರ 100% ಇರಬೇಕಾಗುತ್ತೆ. ಹಾಗಾದರೆ ಫಸ್ಟ್ ನಾವು ಏನು ಮಾಡಬೇಕು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕು ಅಂತ ಅನ್ನೋದಾದರೆ, first you love yourself. ನಿಮ್ಮನ್ನು ನೀವು ಇಷ್ಟಪಡೋದಕ್ಕೆ ಶುರು ಮಾಡಿ. ಮೇಡಮ್, ಇಷ್ಟು ದಿನ ನಮ್ಮನ್ನು ನಾವು ಇಷ್ಟಪಡ್ತಾ ಇಲ್ವಾ ಅಂತ ಕೇಳೋದಾದರೆ, ಹೌದು, ನೀವು ಇಷ್ಟಪಡೋದನ್ನು ರೀತಿನ ಬದಲಾಯಿಸ್ಕೋಬೇಕು. ಹೇಗೆ ಅಂತ ಹೇಳ್ಬೋದಾದರೆ, ತುಂಬ ಜನ ಅನ್ಕೊತೀರ ನಾನು ತುಂಬ ದಪ್ಪ ಇದ್ದೀನಿ, ನಾನು ತುಂಬ ಸಣ್ಣ ಇದ್ದೀನಿ, ನಾನು ಕಪ್ಪಿದ್ದೀನಿ, ನಾನು ಬೆಳ್ಳಗೇನೋ ಇದ್ದೀನಿ, ಆದರೆ ನನ್ನ ಮುಖದಲ್ಲಿ ತುಂಬ ಪಿಂಪಲ್ಸ್ ಇದೆ. ಸೊ ನಿಮ್ಮನ್ನು ನೀವೇ ಏನು ಮಾಡ್ಕೊತಾ ಇದ್ದೀರಾ ಇಲ್ಲಿ ಅಂತಂದರೆ, ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿಲ್ಲ ಅಂತ ಡಿಫ್ರೆನ್ಷಿಯೇಟ್ ಮಾಡ್ಕೊತಾ ಇದ್ದೀರಾ. ಅದೆಲ್ಲವನ್ನು ಬಿಡೋದಕ್ಕೆ ಶುರು ಮಾಡಬೇಕು. ನಿಮ್ಮನ್ನು ನೀವು ಏನು ಅಂತ ತಿಳ್ಕೋಬೇಕು. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಜೀವನದಲ್ಲಿ ಗೆಲ್ಲಬೇಕು ಅಂತ ಅನ್ನೋದಾದರೆ ಬೇರೆಯವರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಬಾರ್ದು. ಅದೇ ಥರ ಬೇರೆಯವರು ಏನಾದರೂ ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಕೇಳಿಸ್ಕೊಳಕ್ಕೆ ಹೋಗಬಾರ್ದು. ಇದು ಎರಡು ಮಾಡಬೇಕು. ಆವಾಗ ಜೀವನ ತಂತಾನೇ ಪರಿವರ್ತನೆಯನ್ನು ಮಾಡ್ಕೊತಾ ಹೋಗುತ್ತೆ. ಇನ್ನೂ ಒಂದು ವಿಚಾರ ಹೇಳಬೇಕು ಅಂತಂದರೆ, ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೋಬೇಕು. ಯಾವ ಥರ ಪರಿವರ್ತನೆ ಮಾಡ್ಕೋಬೇಕು? ತುಂಬ ಜನ ಅನ್ಕೊತಾರೆ, ಮೇಡಮ್ ನಾನು ಹಾಗಿದ್ದೀನಿ, ನಾನು ಹೀಗಿದ್ದೀನಿ, ನನಗಿಂತ ಇನ್ನೊಬ್ಬರು ತುಂಬ ಚೆನ್ನಾಗಿದ್ದಾರೆ. ಆಗೋದಕ್ಕೆ ಸಾಧ್ಯನಾ? ಇಲ್ಲ. ಎಲ್ಲ ನಿಮ್ಮ ಮನಸ್ಥಿತಿಯಲ್ಲಿದೆ. ನೀವು ನಿಮ್ಮನ್ನು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳೋದಕ್ಕೆ ಶುರು ಮಾಡಿದ್ರೆ ಯೂನಿವರ್ಸ್ ಖಂಡಿತ ನಿಮಗೂ ಸಹಾಯ ಮಾಡುತ್ತೆ ನೀವು ಚೆನ್ನಾಗಿದ್ದೀರಾ ಅಂತ ಹೇಳೋದಕ್ಕೆ. ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳೋದಕ್ಕೆ ಟ್ರೈ ಮಾಡ್ತಾ ಬನ್ನಿ, ಅದರಿಂದ ತುಂಬ ವ್ಯತ್ಯಾಸಗಳ ಆಗ್ತಾ ಹೋಗುತ್ತೆ. ಹಾಗಾದರೆ ಇವತ್ತಿನ ಪೀಠಿಕೆಯನ್ನು ಬಿಟ್ಟು ಮುಖ್ಯವಾದ ವಿಚಾರಕ್ಕೆ ಬರೋದಾದರೆ, ಯಾವ ಪದಗಳನ್ನು ಯೂಸ್ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಬಹುದು?
ಪದಗಳು ಅಂತ ಹೇಳೋದಾದರೆ ಒಂದು 4 ಪದಗಳಿದೆ. ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊತಾ ಬಂದರೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನೋದು ಶುರುವಾಗ್ತಾ ಬರುತ್ತೆ. ಮೊದಲನೇ ಪದ ಹೇಳೋದಾದರೆ I love you. I love you ಅಂತ ಅಂದ್ಬಿಟ್ಟು ಸಿಕ್ತವ್ರಿಗೆಲ್ಲ ಹೇಳಿ ಅಂತ ಹೇಳ್ತಾಯಿಲ್ಲ, ನಿಮಗೆ ನೀವೇ I love you ಅಂತ ಹೇಳ್ಕೋಬೇಕು. ಹೇಗೆ ಮೇಡಮ್? ತುಂಬ ಜನ ಅಂದ್ಕೊತೀವಿ, ನನ್ನ ಗಂಡ ನನಗೆ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಲ್ಲ, ಅಥವಾ ನನ್ನ ಹೆತ್ತವರು ನನಗೆ ಆ ಮಾತುಗಳನ್ನು ಹೇಳೋಲ್ಲ. ಒಂದು ಸಲ ಯೋಚನೆ ಮಾಡಿ, ನಿಮಗೆ ನೀವು ಯಾವತ್ತಾದರೂ ಆ ಥರ ಹೇಳ್ಕೊಂಡಿದ್ದೀರಾ? ಅಟ್ಲೀಸ್ಟ್ ಕನ್ನಡಿ ಮುಂದೆ ನಿಂತ್ಕೊಂಡು ಹೇಳ್ಕೊಳೋದು ರೀತಿ ಬದಲಾಗುತ್ತೆ. ಅಂದರೆ ನೀವೇನಾದರೂ ಒಂದು ಒಡವೆ ವಸ್ತ್ರಗಳನ್ನು ಹಾಕ್ಕೊಂಡು ಶೃಂಗಾರಗಳನ್ನು ಮಾಡಿಕೊಂಡು ಆವಾಗ ಹೇಳ್ಕೊಳೋದು ಬೇರೆ. ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ನಮಸ್ಕಾರವನ್ನು ಮಾಡಿ ಆಮೇಲೆ ನೀವು ಕನ್ನಡಿ ಮುಂದೆ ಹೋಗಿ ನಿಂತು ನಿಮ್ಮನ್ನು ನೋಡಿಕೊಂಡು I love you, ನೀನು ತುಂಬ ಚೆನ್ನಾಗಿದೆಯಾ, ನಿನ್ನ ಯೋಚನೆಗಳು ತುಂಬ ಚೆನ್ನಾಗಿದೆ, ನೀನು ಬೇರೆಯವರ ಬಗ್ಗೆ ಯೋಚನೆ ಮಾಡುವಂತಹ ರೀತಿ ಚೆನ್ನಾಗಿದೆ, ನೀನು ಪಾಸಿಟಿವ್ ಥಿಂಕಿಂಗೇ ಮಾಡ್ತೀಯಾ, ಈ ಥರ ವರ್ಡ್ಗಳನ್ನು ಯೂಸ್ ಮಾಡ್ತೀವಾ? ಒಂದು ಸಲ ಯೋಚನೆ ಮಾಡಿ. ಅಕಸ್ಮಾತ್ ಮಾಡಿಲ್ಲ ಅಂತಂದರೆ ಇವತ್ತಿನಿಂದ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಎರಡನೇ ಪದ ಹೇಳೋದಾದರೆ thank you. ಹೌದು, thank you ಹೇಳಬೇಕು. ರೋಡ್ನಲ್ಲಿ ಯಾರು ಹೋಗಬೇಕಾದ್ರೆ ಒಂದು ಚಿಕ್ಕ ವಸ್ತುನ ಎತ್ಕೊಡೋದಾಗಿರಬಹುದು, ಅಥವಾ ಏನಾದರೂ ಗುದ್ದಿದ್ರೆ ಅವ್ರಿಗೆ ಸಾರಿ ಹೇಳಿಬಿಟ್ಟು ಓಕೆ thank you ಅಂತ ಹೇಳೋದಾಗಿರ್ಬೋದು. ಪದಗಳನ್ನು ಯೂಸ್ ಮಾಡ್ತೀವಿ. ಆ ಪದಗಳನ್ನು ಮನೆಯವ್ರಿಗೆ ಯಾವತ್ತಾರು ಯೂಸ್ ಮಾಡಿದ್ದೀವ? ಇಲ್ಲ. ಹೋಗಲಿ, ಮನೆಯವ್ರಿಗೂ ಒಂದೊಂದು ಸಂದರ್ಭದಲ್ಲಿ ಹೇಳಿದ್ರು ಪರವಾಗಿಲ್ಲ, ನಮಗೆ ನಾವು ಯಾವತ್ತಾರು thanks ಹೇಳ್ಕೊಂಡಿದ್ದೀವ? ಹೌದು, ನಮಗೆ ನಾವು thanks, ಧನ್ಯವಾದವನ್ನು ಹೇಳ್ಕೋಬೇಕು. ಅದರಿಂದ ಏನಾಗುತ್ತೆ ಮೇಡಮ್ ಅಂತಂದರೆ, ನೀವು ಒಂದು ಸಲ ಹೇಳಿ, ತುಂಬ ಹೇಳೋದು ಬೇಡ, ಧನ್ಯವಾದಗಳು ಅಂತ ನಿಮಗೆ ಅನಿಸುತ್ತೆ. ಹೌದು, ನನಗೆ ನಾನು ಧನ್ಯವಾದ ಹೇಳ್ಕೊಂಡಾಗ ಸಮ್ ಫೀಲಿಂಗ್ಸ್ ಒಳಗಡೆ ನಿಮಗೆ ಆಗುತ್ತೆ. ಆ ಪರಿವರ್ತನೆ 0.01% ಆಗಿದೆ ಅಂತಂದರೆ ಯೋಚನೆ ಮಾಡಿ, ಅದನ್ನು ಯಾವಾಗಲೂ ನೀವು ಹೇಳ್ತಾ ಬಂದರೆ ಎಷ್ಟು ಜೀವನ ಬದಲಾವಣೆಯನ್ನು ಕಾಣ್ತಾ ಬರುತ್ತೆ ಅಂತ. ಮೂರನೇ ಪದ ಪ್ಲೀಸ್ ಫರ್ಗಿವ್ ಮೀ ಅಂತ. ಫರ್ಗಿವ್ ಮೀ, ಯಾರನ್ನ ಫರ್ಗಿವ್ ಮಾಡಬೇಕು? ಬೇರೆಯವ್ರನ್ನ ಯಾರನ್ನೂ ಅಲ್ಲ, ನಿಮ್ಮನ್ನು ನೀವು ಫರ್ಗಿವ್ ಮಾಡ್ಕೋಬೇಕು. ಏನಕ್ಕೆ? ನೀವೇ ಅನ್ಕೊಂತೀರ, ನಾನು ತುಂಬ ಕೆಟ್ಟೋಳಪ್ಪ, ನನ್ನ ಯೋಚನೆಗಳು ತಪ್ಪಾಗಿದೆಯಪ್ಪ, ಆ ಥರ ಏನೂ ಇಲ್ಲ. ನಿಮಗೆ ನೀವೇ ಹೇಳ್ಕೋಬೇಕು, ಫರ್ಗಿವ್ ಮೀ, ನಾನು ಇಷ್ಟು ದಿನ ನನ್ನ ದೇಹವಾದ ನಿನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಇಷ್ಟು ದಿನ ನನ್ನ ಮನಸ್ಸನ್ನೇ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಇನ್ಮೇಲೆ ಆ ರೀತಿ ನಡ್ಕೊಳಲ್ಲ, ನಾನು ನಿನ್ನ ಜೊತೆ ಒಳ್ಳೆ ವ್ಯವಹಾರವನ್ನು ಮಾಡ್ತೀನಿ, ಅಥವಾ ಒಳ್ಳೆಯ ಥರ ಒಳ್ಳೆ ನಿಟ್ಟಿನಲ್ಲಿ ನಿನ್ನ ಜೊತೆ ನಾನು ಮುಂದುವರಿತೀನಿ ಮುಂದಿನ ಜೀವನದಲ್ಲಿ. ನಮಗೆ ನಾವೇ ಇದನ್ನೆಲ್ಲ ಹೇಳ್ಕೊಳೋದು ತುಂಬಾ ಮುಖ್ಯವಾಗಿದೆ ಅಂತ ಹೇಳ್ಬೋದು. ಹಾಗಾದರೆ ಇನ್ನೊಂದು ಪದ ಇದೆ, I am sorry. ಹೌದು, ನಮಗೆ ನಾವೇ ಸಾರಿಯನ್ನು ಕೇಳ್ಕೋಬೇಕು. ಯಾತಕ್ಕೋಸ್ಕರ ನಮಗೆ ನಾವು ಸಾರಿ ಕೇಳ್ಕೋಬೇಕು? ಹಾಗಾದರೆ ನೀವು ನಿಮ್ಮ ದೇಹದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಒತ್ತಡವನ್ನು ಯಾವತ್ತೂ ಹಾಕೇ ಇಲ್ವಾ? ಖಂಡಿತವಾಗಿ ಪ್ರತಿಯೊಬ್ಬರೂ ಅವರ ಜೀವನದಲ್ಲಿ ತಮ್ಮ ದೇಹದ ಮೇಲಾಗಿರ್ಬೋದು ಅಥವಾ ತಮ್ಮ ಮನಸ್ಸಿನ ಮೇಲೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಮನಸ್ಸಿನ ಮೇಲೆ ಏನು ಮಾಡ್ತೀವಿ ಅಂತಂದರೆ, ತುಂಬ ಒತ್ತಡವನ್ನು ಹಾಕ್ತೀವಿ. ಅಂದ ಮೇಲೆ ಆ ಮನಸ್ಸಿಗೆ, ಆ ದೇಹಕ್ಕೆ ಸಾರಿಯನ್ನು ಹೇಳಬೇಕು, ಕ್ಷಮಿಸು ಅಂತ ಕೇಳಬೇಕು ಅಂತ ಅನ್ಸಲ್ವಾ? ಕೇಳಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ನ ಮಾಡಬಹುದು ಅಂತ. ಹಾಗಾದರೆ ಮೇಡಮ್ ಆಯಿತು, ಇದನ್ನೆಲ್ಲ ಮಾಡಬೇಕು ಅಂತಂದರೆ ಎಷ್ಟು ದಿನ ಮಾಡಬೇಕು, ಎಷ್ಟು ಟೈಮ್ಸ್ ಹೇಳಬೇಕು ಈ ವರ್ಡ್ಗಳನ್ನು? 21 ದಿನ 21 ಸಲ ಈ ಮಾತುಗಳನ್ನು ಅಥವಾ ಈ ಪದಗಳನ್ನು ಬಳಕೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಖಂಡಿತ ಪರಿವರ್ತನೆ ಅನ್ನೋದು ಸಾಧ್ಯತೆ ಇದೆ. 100ಕ್ಕೆ 100% ಸಾಧ್ಯತೆ ಇದೆ. ಯಾವಾಗ ನೀವು ಈ ಮಾತುಗಳನ್ನು ನಂಬಿದಾಗ. ನಂಬಿಕೆ ಅನ್ನೋದು ಎಲ್ಲದಕ್ಕಿಂತ ತುಂಬ ದೊಡ್ಡದು. ನಾನು ಹೇಳ್ತಾ ಇರೋದು ಓವರ್ ಕಾನ್ಫಿಡೆನ್ಸ್ ಇರಲಿ ಅಂತ ಅಲ್ಲ, ಕಾನ್ಫಿಡೆನ್ಸ್ ಇರಬೇಕು. ನೀವು ಏನೋ ಒಂದು ಹೇಳ್ತಾ ಇದ್ದೀರಾ ಅಂತಂದರೆ ಹೌದು, ಇದು ನನ್ನ ಜೀವನದಲ್ಲಿ ಬದಲಾವಣೆಯನ್ನು ತಂದೇ ತರುತ್ತೆ ಅಂತ ಅಂದ್ಬಿಟ್ಟು. ನಾನು ಹೇಳ್ದೆ ನಿಮಗೆ ಚೇಂಜ್ your self ಅಂತ. ಇದೇ ಚೇಂಜ್ your self. ನಿಮ್ಮನ್ನು ನೀವು ಸ್ವಲ್ಪನಾದರೂ ಬದಲಾವಣೆಯನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಪ್ರಕೃತಿ, ಯೂನಿವರ್ಸ್ ನಿಮಗೆ ಖಂಡಿತವಾಗಲೂ ಸಹಾಯ ಮಾಡುತ್ತೆ. ಇದನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಸರ್ವೇ ಸಜ್ಜನಾಃ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ.